ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಸೊ ಮಾರ್ಕೆಟು ನಾವು ಈ ಲೈನ್ಸ್ಗಳು ನಿಮಗೆ ಬೆಳಿಗ್ಗೆನೆ ಪೋಸ್ಟ್ ಮಾಡಿ ಕೊಟ್ಟಿದ್ದೀವಿ. ನಿನ್ನೆ ಹೇಳಿದಂತಹ ಲೈನ್ಸ್ಗಳನ್ನ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಹಾಕಿದ್ದೀವಿ, ಓಕೆನಾ? ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡ್ಬೋದು, ಬೆಳಿಗ್ಗೆನೆ ನಾವು ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡಿದ್ದೀವಿ. ಓಕೆ, ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಏನಾಯ್ತು, ಬೆಳಿಗ್ಗೆ ಈ ಲೈನ್ಸ್ ಇಂದ ರಿಜೆಕ್ಷನ್ ತಗೊಂಡು ಬಂತು. ಸೊ ಈ ಲೈನ್ಸ್ ಹತ್ರ ಬಂತು, ಲೈನ್ಸ್ ಇಂದ ರಿಜೆಕ್ಷನ್ ತಗೊಂಡು ಬಂತು. ಮಾರ್ನಿಂಗ್ ಫಸ್ಟ್ ಕ್ಯಾಂಡಲ್ ಮೇಲೋಗಿ ಸೆಕೆಂಡ್ ಕ್ಯಾಂಡಲ್ ಮಾರ್ಕೆಟ್ ಅಲ್ಲಿಂದ ಮೇಲೋದಂತಹ ಮಾರ್ಕೆಟ್ ಫಾಲ್ ಆಗಕ್ ಶುರು ಆಯ್ತು. ಆದ್ರೆ ನಾವು ಫಾಲ್ ಆದಾಗ ನಾವು ಇಲ್ಲೆಲ್ಲೂ ನಾವು ಪಿ ತಗೊಳಕ್ ಹೋಗ್ಲಿಲ್ಲ, ನಾವು ಪಿ ಅನ್ನ ಬ್ರೇಕ್ಔಟ್ಗೆ ಪ್ಲಾನ್ ಮಾಡಿದ್ವಿ. ಸೊ ನಮ್ಗೆ ಏನಾಯ್ತು ಅಂದ್ರೆ, ನಮ್ ಲೆಕ್ಕ ಏನಂತ ಹೇಳಿದ್ರೆ ಮೈನ್ ಆಗಿ ಇದ್ದಿದ್ದೆ ಸಿ ಕಡೆ. ಸೊ ಸಿ ಕಡೆ ಇದ್ದಿದ್ದಾಗ ಸಿ ನಲ್ಲಿ ಬ್ರೇಕ್ಔಟ್ ನೂರ ನಲ್ವತ್ತೈದು ಅಂಡ್ ಬ್ರೇಕ್ ರೀಟೆಸ್ಟ್ ನೈಂಟಿ ಇಂದ ನೈಂಟಿ ಫೋರ್, ಇದನ್ನ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಕರೆಕ್ಟಾ? ಸೊ ರೂಲ್ ಅಲ್ಲಿ ಇದ್ರೆ ಮತ್ತೆ ತಗೊಳ್ಳೋಣ ಅಂತ ಹೇಳಿ ಒಂದು ಪ್ಲಾನ್ ಅಲ್ಲಿ ಇತ್ತು. ಆ ಪ್ಲಾನ್ ಪ್ರಕಾರ ಏನಾಯ್ತು, ಮಾರ್ಕೆಟ್ ನೆಕ್ಸ್ಟ್ ಕ್ಯಾಂಡಲ್ ಫಾಲ್ ಆಗಿ ನಮಗೆ ಬ್ರೇಕ್ಔಟ್ ಕೊಡ್ಲಿಲ್ಲ. ಬಂದಂತಹ ಮಾರ್ಕೆಟ್ ನೀವು ಅಬ್ಸರ್ವ್ ಮಾಡ್ಬೋದು, ninety four point two zero ಅಂದ್ರೆ ತೊಂಬತ್ತ ನಾಲ್ಕು ರೂಪಾಯಿ ಇಪ್ಪತ್ತು ಪೈಸಾ, ಜಸ್ಟ್ ಒಂದು ಇಪ್ಪತ್ತು ಪೈಸಾದಲ್ಲಿ ನಮ್ಮನ್ನ ಮಿಸ್ ಮಾಡಿ ಕರ್ಕೊಂಡೋಯ್ತು. ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಜಸ್ಟ್ ಒಂದು ಪಾಯಿಂಟ್ ನೋಡಿದ್ರೆ ninety four point two zero. ನೀವು ಇಲ್ಲಿ ಲೋ ನೋಡಿ, ಇಲ್ಲಿ ಲೋ ನೋಡ್ತಾ ಬನ್ನಿ, ನಿಮ್ಗೆ ಇಲ್ಲಿ ಕ್ಯಾನ್ ನೋಡಿದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅನಾಲಿಸಿಸ್ ಮಾಡಿ ಲೈನ್ಸ್ ನೆಲ್ಲ ಹಾಕಿ ಎಲ್ಲ ಕರೆಕ್ಟ್ ಆಗಿ ಮಾಡಿಟ್ಟಿದ್ರು ಒಂದು ಹತ್ತು ಪೈಸೆ ಇಪ್ಪತ್ತು ಪೈಸದಲ್ಲಿ ಮಿಸ್ ಆಗುತ್ತೆ. ಮತ್ತೆ ಕೆಲವರೆಲ್ಲ ಏನ್ ಮಾಡಿದ್ವಿ, ನಾವು ಲೈವ್ ಅಲ್ಲಿ ಇದ್ದವರು ಇದು ಬ್ರೇಕ್ ಆದಾಗ್ಲೇ ತಕೊಂಡ್ವಿ, ಓಕೆನಾ? ಬ್ರೇಕ್ ಆದಾಗ ತಗೊಂಡವರು ನಾವು ಇದು ಕ್ಲೀನ್ ಆಗಿ ಹೋಗೋವರೆಗೂ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಮೆಸೇಜಸ್ ಕಳ್ಸಿದವ್ರಿಗೆಲ್ಲರಿಗೂ ಸ್ವಲ್ಪ ಅಲ್ಲಿ ಮಿಸ್ ಆಯ್ತು. ಅದಾದ್ಮೇಲಿಂದ ಬೈ ಮಾಡ್ಲಿಕ್ಕೆ ಹೇಳಿದ್ದು, ಅಲ್ಲಿಂದ ಹೋದಂತಹ ಮಾರ್ಕೆಟು ಕ್ಲೀನ್ ಆಗಿ ಹೋಗಿದೆ. ಅಂಟಿಲ್ ನಮ್ಮ ಹೈ ಟಚ್ ಆಗೋವರೆಗೆ, ಈ ಝೋನ್ ಬರೋವರೆಗೂ ನಮ್ಗೆ ಒಳ್ಳೆ ರೀತಿಯ ಟ್ರೇಡ್ ಇತ್ತು. ಬಟ್ ಎಲ್ಲರಿಗೂ ಅದನ್ನ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ನೀವು ಅದನ್ನ ಸ್ಕ್ರೀನ್ ಶಾಟ್ಸ್ ಅನ್ನ ನೋಡ್ಬೋದು. ಇಲ್ಲಿ ಒಳ್ಳೆ ರೀತಿಯಲ್ಲಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ನೈಂಟಿ ಟೂ ಇಂದ ಹಿಡಿದು ಒನ್ not two ವರೆಗೆ ಬಂದು ಬಿಟ್ಟಿದ್ದಾರೆ. ಇದು ನಿನ್ನೆ ದಂಡ, ಇದು ನಿನ್ನೆ ದಂಡ ಇಲ್ಲಿಂದ ಹ್ಮ್ ನೂರ ಮೂವತ್ತೆಂಟರಿಂದ ನೂರ ಅರವತ್ತೆಂಟು. ಸೊ ಸೇಮ್ ಸೇಮ್ ಸರಿ ಕರೆಕ್ಟಾ? ನೂರ ಮೂವತ್ತು, ನೂರ ಮೂವತ್ತೆಂಟು ಈ ರೀತಿ ಎಲ್ಲ ತಗೊಳ್ತಿದ್ದಾರೆ. ಅಂಡ್ ಕೆಲವರು ಅದಕ್ಕಿಂತ ಜಾಸ್ತಿ ತಗೊಂಡಿದ್ದಾರೆ. ಲೈಕ್ ಇಲ್ಲಿ ನೋಡಿ, ನೂರ ಹದಿನೈದಕ್ಕೆ ಬೈ ಆಗಿದೆ. ಕೆಲವರು ಝೋನ್ ಅಲ್ಲೇ ಬ್ರೇಕ್ ಮಾಡಿದವರು ನೋಡಿ ನೂರ ಐದಕ್ಕೆ ತಗೊಂಡಿದ್ದಾರೆ ಕೆಲವರು. ಯಾಕೆಂದ್ರೆ ತೊಂಬತ್ತ ನಾಲ್ಕು ಬರ್ಲಿಲ್ಲ ಅಂದಾಗ ಅವರ ಸ್ಟಾಪ್ ಲಾಸ್ ಪ್ರಕಾರವಾಗಿ ತಗೊಂಡಿದ್ದಾರೆ. ಅದ್ರ ಪ್ರಕಾರದಲ್ಲಿ ನೂರ ಅರವತ್ತಕ್ಕೆ ಬಿಟ್ಟಿದ್ದಾರೆ. ಅಂದ್ರೆ ಆಲ್ಮೋಸ್ಟ್ ಫಿಫ್ಟಿ ಫೈವ್ ಪಾಯಿಂಟ್ಸ್ ವರೆಗೂ ಕ್ಯಾಪ್ಚರ್ ಮಾಡಿದ್ದಾರೆ. ಇಲ್ಲಿ ಇವ್ರ ಲಾಟ್ ಜಾಸ್ತಿ ಇದೆ, ಸೊ that safer ಸೈಡ್ಗೆ ಒನ್ ಟ್ವೆಂಟಿ ಫೈವ್ ನಂತರ ತಗೊಂಡಿದ್ದಾರೆ, ಒನ್ ಸಿಕ್ಸ್ಟಿ ಫೈವ್ಗೆ ಎಕ್ಸಿಟ್ ಆಗಿದ್ದಾರೆ. ಸೊ ಆಲ್ಮೋಸ್ಟ್ ನಾವೆಲ್ಲರೂ ಸಿ ಕಡೆನೇ ಇದ್ವಿ, ಯಾರು ಪಿ ಕಡೆ ಇರ್ಲಿಲ್ಲ. ಒಳ್ಳೆ ರೀತಿಯ ಮೂಮೆಂಟಮ್ ಸಿಕ್ತು, ಆ ಮೂಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಸೊ ಇದಾದ ನಂತರ ಮಾರ್ಕೆಟ್ ಏನು ಮೂವ್ಮೆಂಟ್ ಇಲ್ಲ ಅಂತೇಳಿ ಸುಮ್ನೆನೆ ಕೂತಿದ್ವಿ ಕೊನೆಯವರೆಗೂ ಸುಮ್ನೆ. ನಾವಿಲ್ಲಿ ನೋಡ್ಬೋದು ನಿಮ್ಗೆ ಇಲ್ಲಿ ಅವ್ರೀಗ ನೋಡಿ ಇಲ್ಲಿ ಪ್ರಾಫಿಟ್ ಮಾಡಿದ ನಂತರ ಸ್ಕ್ರೀನ್ ಶಾಟ್ಸ್ ಕಳ್ಸಿದ್ರು. ಯಾರು ಎರಡೂವರೆ ಸಾವಿರ ರೂಪಾಯಿಯಲ್ಲಿ ನಾವೇನ್ ಟಿಪ್ಸ್ ಪ್ರೊವೈಡ್ ಮಾಡ್ತಿದೀವೋ ಅದ್ರ ಪ್ರಕಾರದಲ್ಲಿ ಅರ್ನ್ ಮಾಡಿದವರು. ಅದಾದ ನಂತರ ಆಲ್ಮೋಸ್ಟ್ ವೇಟಿಂಗ್ ಅಲ್ಲಿ ಇದ್ದು ಕೊನೆಗೆ ನಾವು ಪಿ ಸೈಡ್ ನೋಡ್ತಿದ್ವಿ, ಬಟ್ ಪಿ ಮೂಮೆಂಟಮ್ ತುಂಬಾ ಕಮ್ಮಿ ಇತ್ತು. ನೀವು ನೋಡ್ಬೋದು ಮಧ್ಯಾಹ್ನ ಪಿ ಸೈಡ್ ಮೂಮೆಂಟಮ್ ನೋಡಿದ್ರೆ ಏನೂ ಇಲ್ಲ. ಅದು ಎಲ್ಲಿ ಸ್ಟಕ್ ಆಗಿದೆ ಅಂತ ಹೇಳಿದ್ರೆ ಮೂಮೆಂಟಮ್ ಇಲ್ಲ. ಸೊ ಈಗ ಈ ಕ್ಯಾಂಡಲ್ ತಗೊಳ್ಳಿ, ಹನ್ನೊಂದು ಗಂಟೆ ಕ್ಯಾಂಡಲ್, ಅದ್ರ ಲೋ ಇಂದ ಅದರ ಹೈ ಟಚ್ ಮಾಡ್ಲಿಕ್ಕೆ ಅದು ಫುಲ್ ಡೇ ತಗೊಂಡಿದೆ. ಅದೇ ಇಲ್ಲಿ ಸ್ಪಾಟ್ ಅಲ್ಲಿ ಹನ್ನೊಂದು ಗಂಟೆ ನೋಡಿ, ಹನ್ನೊಂದು ಗಂಟೆದು ಲೋ ಬ್ರೇಕ್ ಆಗಿ ಹನ್ನೊಂದು ಗಂಟೆದು ಲೋ ಬ್ರೇಕ್ ಆಗಿ ಫುಲ್ ಫಾಲ್ ಇಲ್ಲಿವರೆಗೆ ಬಂದಿದೆ. ಬಟ್ ಪುಟ್ ಆಪ್ಷನ್ ಅಲ್ಲಿ ಪಾಯಿಂಟ್ಸೇ ಕೊಡ್ಲಿಲ್ಲ, ಫುಲ್ ಹೋಲ್ಡ್ ಅಲ್ಲೇ ಇಟ್ಕೊಂಡಿದ್ದಾನೆ. ಪುಟ್ಟು ಇವತ್ತಂತಲ್ಲ, ಮೂರ್ ದಿವಸದಿಂದನೂ ಪುಟ್ಟನ್ನ ಹೋಲ್ಡ್ ಅಲ್ಲೇ ಇಟ್ಕೊಂಡಿದ್ದಾನೆ. ಈಗ ನಿನ್ನೆ ನೋಡಿದ್ರೆ, ನಿನ್ನೆನೂ ಅಷ್ಟೇ ಪುಟ್ಟಲ್ಲಿ ನೋಡಿ, ನಿನ್ನೆನು ಮಾರ್ಕೆಟ್ ಏನಾಯ್ತು, ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡ್ಲಿಕ್ಕಿಂತ ಜಾಸ್ತಿ ಮೇಲೆ ಹೋಗ್ಲೇ ಇಲ್ಲ, ಕರೆಕ್ಟಾ? ಬಟ್ ನಿನ್ನೆ ಮಾರ್ಕೆಟ್ ಏನಾಗಿದೆ, ಫಿಫ್ಟೀನ್ ಮಿನಿಟ್ಸ್ ಅನ್ನ ದಾಟಿ ಕೆಳಗ್ ಬಂದಿದೆ. ಫಿಫ್ಟೀನ್ ಮಿನಿಟ್ಸ್ ಅನ್ನ ದಾಟಿ ಕೆಳಗ್ ಬಂದು ಮತ್ ಮೇಲೆ ಹೋಗಿದೆ. ಬಟ್ ಈ ಒಂದು ಅಲ್ಲಿ ಪುಟ್ ಆಪ್ಷನ್ ಅಲ್ಲಿ ಕೊಡ್ಲಿಲ್ಲ. ಅದಕ್ಕಿಂತ ಮುಂಚಿನ ದಿವಸ ತಗೊಳ್ಳಿ, ಅದಕ್ಕಿಂತ ಮುಂಚಿನ ದಿವಸ ಬಂದಿದ್ ಮಾರ್ಕೆಟ್ ಹನ್ನೊಂದು ಗಂಟೆ ಝೋನ್ ಒಳಗೇನೆ ಟೈಮ್ ಪಾಸ್ ಮಾಡ್ಕೊಂಡು ಅಲ್ಲೇ ಹೋಲ್ಡ್ ಮಾಡೋದು. ಇಲ್ಲೂ ಸಹ ಮಾರ್ಕೆಟ್ ಲೋವರ್ ಸೈಡ್ ಅಲ್ಲಿ ಬರ್ತಾ ಇದೆ, ಲೋ ಅಲ್ಲಿ ಬಂದು ಕ್ಲೋಸ್ ಕೊಟ್ಟಿದೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಹೈ ಅನ್ನ ಬ್ರೇಕ್ ಮಾಡ್ದೇನೆ ಅಲ್ಲೇ ಹೋಲ್ಡ್ ಅಲ್ಲಿ ಇಟ್ಕೊಂಡ್ರು. ಅಂದ್ರೆ ಮೂರ್ ದಿವಸದಿಂದ ನೀವು ನೋಡ್ಬೋದು, ಹನ್ನೊಂದು ಶುಕ್ರವಾರ, ಹದ್ನಾಲ್ಕು ಸೋಮವಾರ ಅಂಡ್ ಇವತ್ತು ಹದಿನೈದು, ಮೂರ್ ದಿವಸದಿಂದನೂ ಮಾರ್ಕೆಟ್ ಪುಟ್ ಆಪ್ಷನ್ ಅನ್ನ ಜಾಸ್ತಿ ಮೂಮೆಂಟಮ್ ಕೊಡ್ದೇನೆ ಅದನ್ನ ಡಿಕೆ ಮಾಡ್ತಾ ಬರ್ತಿದ್ದಾರೆ. ಅಂಡ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಸಿ ಮೂಮೆಂಟಮ್ ಕೊಟ್ಟರು ಸಹ ಸಿ ಅಲ್ಲಿ ಲಾಸ್ಟ್ ಎರಡು ಕ್ಯಾಂಡಲ್ ಮೂಮೆಂಟಮ್ ಕೊಟ್ಟು ಕ್ಲೋಸ್ ಮಾಡಿದ್ದಾರೆ. ಬಿಟ್ರೆ ಮತ್ತೆ ತಿರ್ಗಾ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಅದನ್ನ ಡೌನ್ ಫಾಲ್ ತಗೊಂಡಿದ್ದಾರೆ. ಬಟ್ ಅದು ರೀಟೆಸ್ಟ್ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದೇ ಪ್ರಕಾರವಾಗಿ ರೀಟೆಸ್ಟ್ ಮಾಡಿ ಈಗ ಬಂದಿದೆ. ಈ ಝೋನ್ ಬ್ರೇಕ್ ಆದ್ಮೇಲಿಂದ ಮೂಮೆಂಟಮ್ ಇನ್ನೂ ಸ್ವಲ್ಪ ಇರ್ಬೋದು. ಸೊ ಈಗ ಇದು ಇವತ್ತಿನ ಮಾರ್ಕೆಟಿಂಗ್ ಕಂಡೀಷನ್. ಆದ್ರೆ ಇವತ್ತು ಮಾರ್ಕೆಟ್ ಅಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಎಲ್ಲ ಮೈಂಡ್ ಅಲ್ಲಿ ಏನಿರುತ್ತೆ, ಇಲ್ಲಿಂದ ರಿವರ್ಸ್ ಆಗ್ತಿದೆ ಅಂತ ತಕ್ಷಣ ಪುಟ್ ಆಪ್ಷನ್ ತಗೊಳ್ತಿದ್ರು. ಪುಟ್ ಆಪ್ಷನ್ ತಗೊಂಡಾಗೆಲ್ಲ ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತು, ಮೂವ್ಮೆಂಟ್ ಇಲ್ಲ ಪುಟ್ ಆಪ್ಷನ್ ಅಲ್ಲಿ, ಅದನ್ನ ಅಬ್ಸರ್ವ್ ಮಾಡಲ್ಲ, ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಇತ್ತು. ಸ್ಟಾಪ್ ಲಾಸ್ ಆಗಿ ಸ್ಟಾಪ್ ಲಾಸ್ ಆಗಿ ಹಂಗಾರೆ ಸಿ ಹೋಗುತ್ತೆ, ಯಾಕಂದ್ರೆ ಇಲ್ಲಿ ಕಡ್ಡಿ ಕಡ್ಡಿ ಮಾಡ್ತಿದ್ನಲ್ಲ, ಸಿ ಹೋಗುತ್ತೆ ಸಿ ಹೋಗುತ್ತೆ ಅಂತ ತಗೊಳ್ಳೋರು, ಅದು ಸಹ ಸ್ಟಾಪ್ ಲಾಸ್ ಆಗಿ ಎರಡೂ ಕಡೆನೂ ಟ್ಯಾಪ್ ಆಗಿ ಅವರು ಲಾಸ್ ಅಲ್ಲೇ ಕ್ಲೋಸ್ ಮಾಡ್ತಿದ್ರು. ಕಾರಣ ಯಾವ್ದು ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೇನೆ ಇಲ್ಲಿ ಕನ್ಫ್ಯೂಸ್ ಮಾಡ್ತಾ ಇದೆ. ಇಲ್ಲಿ ಸಿ ಫಾಲ್ ಆಗ್ತಿದೆ ಅಂಡ್ ಪುಟ್ ಮೂಮೆಂಟಮ್ ಇಲ್ಲ.
ಸೊ ಇದೆರಡರಿಂದ ಏನಾಗುತ್ತೆ, ರಿಟೇಲ್ ಟ್ರೇಡರ್ಸ್ಗಳು ಟ್ರ್ಯಾಪ್ ಆಗ್ತಾರೆ. ಬಟ್ ನಿಮ್ಮಲ್ಲಿ ಒಂದು ಪ್ರಾಪರ್ ಪ್ಲಾನಿಂಗ್ ಇದ್ರೆ ನಿಮ್ಗೆ ಈ ಟ್ರ್ಯಾಪಿಂಗ್ ಅಲ್ಲಿ ಸಿಕ್ಕಾಕೊಳ್ಳುವಂತ ಅವಕಾಶ ಸಿಗೋದಿಲ್ಲ. ಓಕೆ, ಈಗ ನಾಳೆ ಏನಾಗ್ಬೋದು ಮಾರ್ಕೆಟ್ ಅಂತ ನೋಡಿ. ಬೆಳಗ್ಗೆಯಿಂದ ನೀವು ಜಸ್ಟ್ ಅಬ್ಸರ್ವ್ ಮಾಡಿ ನೋಡಿದ್ರೆ ಇಲ್ಲಿ ಈ ಝೋನ್ ಬಿಟ್ಟು ಬಂದಂತಹ ಮಾರ್ಕೆಟ್ ರೀಟೆಸ್ಟ್ ಮಾಡಿ ಹೊರಟಂತಹ ಮಾರ್ಕೆಟ್ ಈ ಝೋನ್ ವರೆಗೆ ಬಂದಿದೆ. ಓಕೆನಾ? ಈಗ ಈ ಝೋನ್ ಅನ್ನ ಏನಾದ್ರೂ ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿದ್ರೆ ನಮ್ಗೆ ಈ ಝೋನ್ ವರೆಗೆ ಬರ್ಬೋದು. ಬುಧವಾರ ನಾಳೆ ಆ ಝೋನ್ ವರೆಗೆ ಬರ್ಬೋದು. ಈ ಝೋನ್ ಅಲ್ಲಿ ಏನ್ ಇಂಪಾರ್ಟೆಂಟ್ ಅಂತ ನೋಡಿದ್ರೆ, ಈ ಝೋನ್ ಅಲ್ಲಿ ನೋಡಿ ಇಲ್ಲಿ ಗ್ಯಾಪ್ ಇದೆ. ಆ ಗ್ಯಾಪ್ ಫಿಲ್ ಮಾಡುವಂತಹದ್ದು ಈ ಝೋನ್ ಅಲ್ಲಿ ಆಗ್ಬೇಕು. ಅಂಡ್ ಇಲ್ಲಿಂದ ಮಾರ್ಕೆಟ್ ಫಾಲ್ ಆಗಿದ್ದು, ಸೊ ಡಬಲ್ ಟಾಪ್ ಮಾಡ್ಬೇಕಂತ ಹೇಳಿದ್ರು ಮಾರ್ಕೆಟ್ ಇಲ್ಲಿಂದ ಹೊರಗೆ ಬಂದು ವಾಪಸ್ ಬರಬೇಕು. ಸೊ ನನಗೆ ಏನೇ ಇದ್ರು ಈ ಝೋನ್ ಅಂದ್ರೆ two hundred and twenty six level ಅನ್ನ ಬ್ರೇಕ್ ಮಾಡಿ ಮಾರ್ಕೆಟ್ ಕ್ಲೋಸ್ ಕೊಟ್ರೆ, ಅಂದ್ರೆ ಇವತ್ತಿನ ಹೈ ಅನ್ನ ಬ್ರೇಕ್ ಮಾಡಿದಾಗ ನಾನು ಎಂಟ್ರಿ ಆಗಿ ನನ್ನ expectation three hundred and thirteen ವರೆಗೂ ಗ್ಯಾಪ್ ಇಲ್ಲ ಆದ್ರೆ ಓಕೆ ಜೈ. ಈ ರೀತಿ ಒಂದು ನೂರ್ ಪಾಯಿಂಟ್ಸ್ ನ ಟ್ರೇಡ್ ಅನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಂದು ವೇಳೆ ಮಾರ್ಕೆಟ್ ಏನಾದ್ರೂ ಫ್ಲಾಟ್ ಓಪನ್ ಆಗಿ ಇದೇ ಝೋನ್ ಒಳಗಿದ್ರೆ ನೋ ಟ್ರೇಡ್, ವೆಯ್ಟ್ ಮಾಡಿ ತಗೊಬೇಕು. ಅಂಡ್ ಒಂದ್ ವೇಳೆ ಗ್ಯಾಪ್ ಡೌನ್ ಏನಾರು ಆಯ್ತು ಅಂತ ಹೇಳಿದ್ರೆ ನಾನು ಫಾಲ್ ಹಂಡ್ರೆಡ್ ವರೆಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅದಾದ ನಂತರ ಮತ್ತೆ ತಿರ್ಗಾ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಆಗುವ ಚಾನ್ಸಸ್ ಇರ್ಬೋದು. ಸೊ ಏನೇ ಆದ್ರೂ ನನ್ಗೆ ಈ ಝೋನ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಅದಕ್ಕಿಂತ ಲೋ ಬರುವಂತ ಚಾನ್ಸಸ್ ತುಂಬಾ ಕಮ್ಮಿ. ಸೊ ನನ್ಗೆ ಈ ಮೂರ್ ಝೋನ್ ಮುನ್ನೂರು, ಇನ್ನೂರ ಇಪ್ಪತ್ತಾರು ಈ ಝೋನ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದನ್ನ ನಾನು ಇವತ್ತು ಸಹ ನಿಮ್ಗೆ ಸ್ಕ್ರೀನ್ ಶಾಟ್ಸ್ ತೆಗೆದು ನಿಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕ್ತಿದ್ದೀನಿ. ಸೊ that Telegram group ಅಲ್ಲಿ ನೀವು ಮಿಸ್ ಮಾಡದೆ ಅದನ್ನ ನೋಡ್ಬೋದು. ಸೊ that ಏನಾಗುತ್ತೆ, ನಿಮ್ಗೆ ನಾಳೆ ಟ್ರೇಡ್ ಮಾಡ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ. ಸೊ ಯಾ ಲೈನ್ಸ್ಗಳು ನಿಮ್ಮನ್ನ ಗೈಡ್ ಮಾಡುತ್ತೆ. ಈಗ ನಾವು ನಿಮ್ಗೆ ಟಿಪ್ಸ್ ಕೊಡೋ ಜೊತೆಗೆ ಈ ಲೈನ್ಸ್ಗಳು ನೋಡಿ ನಿಮ್ಮನ್ನ ಗೈಡ್ ಮಾಡುತ್ತೆ. ಈಗ ಇಲ್ಲಿಂದ ಬ್ರೇಕ್ ಆಗಿ ಬರ್ತಿರ್ಬೇಕಾದ್ರೆ ನಾವು ಪುಟ್ ಸೈಡ್ ನೋಡ್ಬೋದು, ಅಟ್ಲೀಸ್ಟ್ ಕಾಲ್ ನೋಡಕ್ ಆಗದಿದ್ರು. ಒಳಗ್ ಬಂದು ಕ್ಲೋಸ್ ಕೊಟ್ಟಾಗ ನಾವು ಕಾಲ್ ಸೈಡ್ ಅಲ್ಲಾದ್ರೂ ನೋಡ್ಬೋದು. ತಿರ್ಗಾ ಒಳಗಡೆ ಬ್ರೇಕ್ ಕೊಡ್ದೇನೆ ಒಳಗೆ ಬಂದು ಕ್ಲೋಸ್ ಆದಾಗ ನಾವು ಧೈರ್ಯವಾಗಿ ಕಾಲ್ ತಗೊಳ್ದಾರೆ ಇರ್ಬೋದು. ಸಿ ಪಿ ಹೋಗಿದೆ ಹೋಗಿಲ್ಲ ಸೆಕೆಂಡ್ರಿ, ಆದ್ರೆ ಅಟ್ಲೀಸ್ಟ್ ಕಾಲ್ ತಗೊಳ್ದೇ ಇರ್ಬೋದು. ಯಾಕಂದ್ರೆ ಕಾಲ್ ಇನ್ನೂ ಸ್ವಲ್ಪ ಲೋ ಆಗುವ ಚಾನ್ಸಸ್ ಇದೆ ಅಂತ ಹೇಳಿ ಕಾಲ್ ತಗೊಳ್ದೇ ಇದ್ರು ಸಹ ನಾವು ಟ್ರ್ಯಾಪ್ ಆಗ್ತಾ ಇರಲ್ಲ, ಕರೆಕ್ಟ್ ಅಲ್ವಾ? ಇಲ್ದಿದ್ರೆ ಏನ್ ಮಾಡ್ತೀವಿ ನಾವು, ಯಾವ ಕಡೆ ತಗೊಬೇಕನ್ನೋದೇ ಗೊತ್ತಾಗೋದಿಲ್ಲ. ಸೊ ಇಂಥ ಒಂದು ಮಾರ್ಕೆಟ್ ಸಿಚುವೇಶನ್ ಅಲ್ಲಿ ನಿಮ್ಗೊಂದು ಗೈಡ್ ಮಾಡುವಂತ ವ್ಯವಸ್ಥೆಗಳನ್ನ ನಾವು ಆದಷ್ಟು ಪ್ರಯತ್ನ ಪಡ್ತಾ ಇದೀವಿ. ಈ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಮೆಸೇಜ್ ಅಲ್ಲಿ ಬರೀರಿ, ಆ ನಮ್ಗೆ ಇದು ಬೇಕು ಅಂತ. ಸೊ that ನಮಗೂ ಮೋಟಿವೇಶನ್ ಆಗುತ್ತೆ, ನಾವು ಡೈಲಿ ವಿಡಿಯೋ ಮಾಡ್ಲಿಕ್ಕೆ ಆಗತ್ತೆ. ಇಲ್ಲ ಅಂತ ಹೇಳಿದಾಗ ನಮ್ಗೆ ಏನ್ ಅನ್ಸುತ್ತೆ, ಯಾಕೆ ಮಾಡ್ಬೇಕು, ಯಾರಿಗೋಸ್ಕರ ಮಾಡ್ಬೇಕು, ಯಾರಿಗೂ ಇಂಟ್ರೆಸ್ಟ್ ಇಲ್ವಲ್ಲ, ಬೇಡ ಅನ್ನೋ ಒಂದು ಮನಸ್ಥಿತಿ ಬಂದ್ರೆ ನಮಗೆ ಲಾಸ್ ಆಗುತ್ತೋ ನಿಮಗೆ ಲಾಸ್ ಆಗುತ್ತೋ ಸ್ವಲ್ಪ ಥಿಂಕ್ ಮಾಡಿ ನೋಡಿ. ಯಾಕೆಂದ್ರೆ ನಮಗೇನಿಲ್ಲ, ನಮ್ಗೆ ಲೈನ್ಸ್ ಗಳಿದೆ, ನಾವು ಇಟ್ಕೊಂಡು ಟ್ರೇಡ್ ಮಾಡ್ತೀವಿ. ಬಟ್ ನಿಮಗೆ ಯಾವ್ದು ಇಲ್ಲ ಅಂದ್ರೆ ನೀವು ಯಾವ ಲೆಕ್ಕದಲ್ಲಿ ಟ್ರೇಡ್ ಮಾಡ್ತೀರಿ? ಈಗ ಆಲ್ರೆಡಿ ಒಂದು ಡೈರೆಕ್ಷನ್ ಸಿಗ್ತಾ ಇದೆ, ಅದನ್ನ ಮಿಸ್ ಮಾಡ್ಕೊಂಬೇಡಿ. ಜಸ್ಟ್ ಒಂದು ಲೈಕ್, ಒಂದು ಕಮೆಂಟ್, ಆಮೇಲಿಂದ ಒಂದು ಫ್ರೆಂಡ್ಸ್ಗಳ ಜೊತೆಗೆ ಶೇರಿಂಗ್, ಇದು ಮೂರು ಮಾಡಿ. ಸೊ that ನಿಮಗೂ ಒಳ್ಳೇದಾಗ್ಲಿ, ಹಾಗೆ ನಮಗೂ ಒಂದು ಮೋಟಿವೇಶನ್ ಸಿಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.